ಕಪಿಲ್ ಸಿಬಲ್ ಎಂಟ್ರಿಯಿಂದ Siddaramaiah ನಿರಾಳ, ಮುಡಾ ಕುಣಿಕೆಯಿಂದ ಹೊರಬರ್ತಾರ ಸಿಎಂ ಸಿದ್ದು? ಮುಡಾ ಹಗರಣದಿಂದ ಶತಾಯಗತಾಯ ತಪ್ಪಿಸಿಕೊಳ್ಳಲೇಬೇಕು ಎನ್ನುವ ನಿರ್ಧಾರವನ್ನು ಸಿದ್ದು ಮಾಡಿದ್ದಾರೆ. ಮುಡಾ ಹಗರಣ ಸಿಎಂ Siddaramaiah ಅವರನ್ನು ನಿದ್ದೆಗೆಡಿಸಿದೆ. ಶತಾಯಗತಾಯ ಹಗರಣದ ಕುಣಿಕೆಯಿಂದ ತಪ್ಪಿಸಿಕೊಳ್ಳಬೇಕು ಎಂಬ ನಿರ್ಧಾರವನ್ನು ಸಿಎಂ Siddaramaiah ಮಾಡಿರ್ತಕ್ಕಂಥದ್ದು. ಇದಕ್ಕೆ ಇನ್ನಿಲ್ಲದ ಸರ್ಕಸನ್ನು ಮಾಡ್ತಾ ಇದ್ದಾರೆ. ಇದೀಗ ಹೊಸ ವಿಚಾರ ಅಂದರೆ ಸಿದ್ದು ಕೇಸ್ಗೆ ಕಪಿಲ್ ಸಿಬಲ್ ಎಂಟ್ರಿ ಆಗಿರ್ತಕ್ಕಂಥದ್ದು. ಈ ಬಗ್ಗೆ ಒಂದಷ್ಟು ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಜಾರಿ ನಿರ್ದೇಶನಾಲಯ ಪ್ರಕರಣ ದಾಖಲಿಸಿದ ಹಿನ್ನೆಲೆ ನಿವೇಶನಗಳನ್ನು ಹಿಂದಿರುಗಿಸುವ ಸಲಹೆಯನ್ನು ಹಿರಿಯ ವಕೀಲರೇ ನೀಡಿರ್ತಕ್ಕಂಥದ್ದು. ಕಪಿಲ್ ಸಿಬಲ್ ಎಂಟ್ರಿಯಿಂದ ಸಿದ್ದುಗೆ ಆನೆ ಬಲ ಬಂದಂತಾಗಿದೆ. ಈಗಾಗಲೇ ವಕೀಲ ಅಭಿಷೇಕ್ ಮನು ಸಿಂಘ್ವಿ ಅವರ ಹಿನ್ನಡೆ ಅನುಭವಿಸಿದ ಹಿನ್ನೆಲೆಯಲ್ಲಿ ಕಪಿಲ್ ಸಿಬಲ್ ಎಂಟ್ರಿ ಆಗಿದ್ದಾರೆ. ಇದರಿಂದ Siddaramaiah ಅವರಿಗೆ ಒಂದಷ್ಟು ನಿರಾಳ, ಒಂದಷ್ಟು ಭರವಸೆ, ಒಂದಷ್ಟು ಶಕ್ತಿ ಬಂದಂತಾಗಿದೆ ಅಂತೆ. ಈ ಕುರಿತು ಹೈಕೋರ್ಟ್ ಆದೇಶವನ್ನು ಪ್ರಶ್ನಿಸಿ Siddaramaiah ಪರ ಸಿಬಲ್ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಂಡನೆ ಮಾಡಲಿದ್ದಾರಂತೆ. ಅದು ಅಲ್ಲದೆ Siddaramaiah ಅವರ ಪತ್ನಿ ಬರೆದ ಪತ್ರ ವಿರೋಧ ಪಕ್ಷಗಳ ವಿರುದ್ಧ ಭಾವನಾತ್ಮಕ ಅಸ್ತ್ರವನ್ನು ಪ್ರಯೋಗಿಸಬಹುದು ಎನ್ನಲಾಗ್ತಿದೆ. ಅದು ಅಲ್ಲದೆ ನಿವೇಶನಗಳನ್ನು ಹಿಂದಿರುಗಿಸುವಂತೆ ಹಿರಿಯ ವಕೀಲರೇ ಸಲಹೆ ನೀಡಿರೋದ್ರಿಂದ ಇದರಿಂದ ತಪ್ಪಿಸಿಕೊಳ್ಳುವಕ್ಕೆ ಒಂದು ಸುಲಭ ದಾರಿಯನ್ನು ಹುಡುಕೊಂಡಿರ್ಬೋದು. ಒಟ್ಟಿನಲ್ಲಿ ಮುಡಾ ನಿವೇಶನಗಳನ್ನು ಕೊಟ್ಟಿದ್ದು ಹಿಂದಿರುಗಿಸಿ ಸರಿಯೋ ತಪ್ಪೋ ಎಂಬುದರ ಬಗ್ಗೆ ಕೋರ್ಟ್ ತೀರ್ಮಾನ ಮಾಡುತ್ತೆ. ಅಲ್ಲಿಯವರೆಗೂ ಕೂಡ ವಿರೋಧ ಪಕ್ಷಗಳಿಗೆ ಇದು ಅಸ್ತ್ರವಾಗಿ ಪರಿಣಮಿಸಬಹುದು.